ದಾಂಡೇಲಿಯಲ್ಲಿ ಹಿಮ್ಮುಖವಾಗಿ ಬಂದು ಕಾರೊಂದು ಸ್ಕೂಟಿಗೆ ಡಿಕ್ಕಿ, ಇಬ್ಬರಿಗೆ ಗಾಯ. ಇದೀಗ ಅತಂತ್ರದಲ್ಲಿ ಎಲಿಜಬೆತ್ ಕುಟುಂಬ. ಮಾನವೀಯತೆಯ ಸ್ಪಂದನೆ ಅಗತ್ಯ ಬೇಕಾಗಿದೆ. ದಾಂಡೇಲಿ ನಗರದ ಸಂಡೇ ಮಾರ್ಕೆಟ್ ಮುಂಭಾಗದಲ್ಲಿರುವ ಜೆಎನ್ ರಸ್ತೆಯಲ್ಲಿ ವೇಗವಾಗಿ ಕಾರೊಂದು ಹಿಮ್ಮುಖವಾಗಿ ಬಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿಯಾದ ಪರಿಣಾಮವಾಗಿ ಸ್ಥಳೀಯ ಪಟೇಲ್ ನಗರದ ನಿವಾಸಿಗಳಾದ ಎಲಿಜಬೆತ್ ಅಬ್ರಹಂ ಕಲ್ವಕುರಿ ಮತ್ತು ಅವರ ಮಗನಾದ ಯೇಸುದಾಸ್ ಅಬ್ರಹಂ ಕಲ್ವಕುರಿ ಅವರು ಗಂಭೀರ ಗಾಯಗೊಂಡು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ. KA 25 ME 1237 ಸಂಖ್ಯೆಯ ಕಾರನ್ನು ಮಹಿಳೆ ಚಲಾಯಿಸುತ್ತಿದ್ದರು. ಅದು ಏನೇ ಇರಲಿ, ಅಪಘಾತವಂತೂ ಆಗಿದೆ. ಈ ಅಪಘಾತದಲ್ಲಿ ಮಾತ್ರ ಬಡ ಕುಟುಂಬವೊಂದು ಕಣ್ಣೀರಿನಲ್ಲಿ ಇದೀಗ ಬದುಕುವಂತಾಗಿದೆ. ಯಾರೋ ಮಾಡಿದ ತಪ್ಪಿಗೆ ಎಲಿಜಬೆತ್ ಅವರ ಬಡ ಕುಟುಂಬ ಮುಂದೇನು ಎಂಬ ಕೊರಗು ಮತ್ತು ಆತಂಕದಲ್ಲಿದೆ. ಎಲಿಜಬೆತ್ ಅವರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಹಿರಿಯ ಮಗ ಈ ಹಿಂದೆ ಅಪಘಾತಕ್ಕೊಳಗಾಗಿ ಸದ್ಯ ಮನೆಯಲ್ಲಿಯೇ ವಿಶ್ರಾಂತಿಯಲ್ಲಿದ್ದನು. ಆದರೆ ಮೊನ್ನೆ ದಿನ ತನ್ನ ತಾಯಿಯನ್ನು ಕರೆದುಕೊಂಡು ಬರಲು ಹೋಗಿ ಈ ಅವಘಡದಲ್ಲಿ ಸಿಲುಕಿ ಈತನ ಕಾಲಿಗೂ ಗಂಭೀರ ಗಾಯವಾಗಿದೆ. ಈ ಘಟನೆಯ ಬಗ್ಗೆ ಪ್ರಕರಣ ದಾಖಲಾಗಿದೆ. ಆದರೆ ಸದ್ಯ ಮತ್ತು ಮುಂದಿನ ದಿನಗಳಲ್ಲಿ ಎಲಿಜಬೆತ್ ಅವರ ಜೀವನ ಹೇಗೆ ಎಂಬ ಯೋಚನೆ ಸ್ಥಳೀಯ ಜನತೆಯದ್ದಾಗಿದೆ. ಎಲಿಜಬೆತ್ ಅವರ ಕಿರಿಯ ಮಗ ವಿದ್ಯಾರ್ಥಿಯಾಗಿದ್ದು, ಆತನಿಗೆ ಅಕ್ಕಪಕ್ಕದ ಮನೆಯವರು ಊಟ ಉಪಹಾರವನ್ನು ನೀಡಿ ಸಹಕಾರ ಮಾಡುತ್ತಿದ್ದಾರೆ. ಇನ್ನು ಇವರಿಬ್ಬರನ್ನು ಶೆಟ್ಟಿ ಲಂಚ್ ಹೋಮ್ನವರು ಮತ್ತು ಪಟೇಲ್ ನಗರದ ನಿವಾಸಿಗಳು ಆರೈಕೆ ಮಾಡುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದ ಬಳಿಕ ಮನೆಗೆ ಬಂದರೂ ಇನ್ನೂ ಅವರು ದುಡಿಯಲು ಹೋಗಬೇಕೆಂದರೆ ಕನಿಷ್ಠ 5-6 ತಿಂಗಳು ಬೇಕಾಗಬಹುದು. ದುಡಿಯಲು ಹೋದರೆ ಅವರ ಜೀವನ ಎನ್ನುವ ಸ್ಥಿತಿ ಎಲಿಜಬೆತ್ ಕುಟುಂಬದ್ದಾಗಿದೆ. ಏನೇ ಇರಲಿ, ಮಾನವೀಯತೆಯ ನೆಲೆಯಲ್ಲಿ ಅಪಘಾತಪಡಿಸಿದ ಕಾರಿಗೆ ಸಂಬಂಧಪಟ್ಟ ಮಾಲಕರು ಸಹೋದರನ ನೆಲೆಯಲ್ಲಿ ನಿಂತು ಈ ಕುಟುಂಬಕ್ಕೆ ಆರ್ಥಿಕ ಆಸರೆಯಾಗುವ ಮೂಲಕ ನಿಜವಾಗಿಯೂ ಮಾನವೀಯತೆಯನ್ನು ಮೆರೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮಾನವೀಯ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವ ಇಚ್ಛೆಯಿಂದ ತಮ್ಮ ತಮ್ಮ ಅಲ್ಪ ಕಾಣಿಕೆಯನ್ನು ಒಂದುಗೂಡಿಸಿ ಸಹಾಯವಾಗುವ ರೀತಿಯಲ್ಲಿ ಹಣವನ್ನು ಒಟ್ಟುಗೂಡಿಸಿ ಆರ್ಥಿಕ ನೆರವನ್ನು ನೀಡಿದಲ್ಲಿ ಮಹತ್ವದ ಸತ್ಕಾರ್ಯ ಮಾಡಿದಂತಾಗುತ್ತದೆ. ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮಾನವೀಯ ಕಾರ್ಯಚಟುವಟಿಕೆಗಳಲ್ಲಿ ಸದಾ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವವರು. ಈ ನಿಟ್ಟಿನಲ್ಲಿ ಎಲಿಜಬೆತ್ ಅವರ ಕುಟುಂಬಕ್ಕೂ ಸಹಾಯ ಹಸ್ತವನ್ನು ನೀಡುವ ಸತ್ಕಾರ್ಯವನ್ನು ಕೂಡಲೇ ಕೈಗೊಳ್ಳುವಂತಾಗಲಿ ಎನ್ನುವುದೇ ನಮ್ಮ ಆಶಯ ಮತ್ತು ಮನವಿ. ನಿಮ್ಮದು ಹೆಸರೇನಮ್ಮ?
ಎಲಿಜಬೆತ್.
ಎಲ್ಲಿ ಮನೆ?
ಪಟೇಲ್ ನಗರ್.
ಹಾಂ, ನೀವು ಏನು ಮಾಡ್ತಾ ಇದ್ದೀರಿ ಕೆಲಸ?
ಹೋಟ್ಲಲ್ಲಿ ಕೆಲಸ ಮಾಡ್ತೀನಿ.
ಎಲ್ಲಿ?
ಸೆಟ್ಟಿಲ್ ಲಂಚ್.
ಹಾಂ, ಮನೆಯಲ್ಲಿ ಎಷ್ಟು ಜನ ಇದ್ದೀರಿ?
ನಾನು, ನನ್ನ ಎರಡು ಮಕ್ಕಳು.
ನೀವು?
ನನ್ನ ಎರಡು ಮಕ್ಕಳು.
ಹಾಂ, ಮಕ್ಕಳು ಎಷ್ಟೆಷ್ಟು ವಯಸ್ಸಿನವರು?
ಒಂದು 23, ಒಂದು 14.
14 ಅಂದರೆ ಅವನು ಶಾಲೆಗೆ ಹೋಗ್ತಾ ಇದ್ದಾನೆ. ನಿಮ್ಮ ಇನ್ನೊಬ್ಬ ಮಗ ಈಗ ಆಕ್ಸಿಡೆಂಟ್ ಆಗಿ ಆ ಸೈಡಲ್ಲಿ ಇದರಲ್ಲಿದ್ದಾನೆ ಅಲ್ಲ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾನೆ. ಅವನಿಗೂ ಈ ಹಿಂದೆ ಒಮ್ಮೆ ಒಂದು ಕಾಲಿಗೆ ಆಕ್ಸಿಡೆಂಟ್ ಆಗಿದೆ.
ಆಗಿದೆ. ಎಲ್ಲ ಧಾರವಾಡ SDM ತೋರಿಸಿದೆ. ಒಂದು ಇನ್ನೂ ಕಡಿಮೆ ಆಗಲಿಲ್ಲ, ಮನೇಲೇ ಇರ್ತಾರೆ.
ಈಗ ಮತ್ತೊಂದು ಕಾಲಿಗೂ ಆಯಿತು.
ಮತ್ತೀಗ ಮತ್ತೊಂದು.
ಈಗ ನಿಮಗೆ ಎಲ್ಲೆಲ್ಲ ಏಟಾಗಿದೆ?
ನನಗೆ ಶೋಲ್ಡರ್, ಎರಡು ಶೋಲ್ಡರ್, ಮುಖಕ್ಕೆ, ಬೆನ್ನಿಗೆ.
ನಿಮಗೆ ಆ ಘಟನೆ ನೆನಪು ಇದೆಯಾ? ಹೆಂಗೆ ಆಯಿತು, ಏನಾಯಿತು, ಏನು ನೆನಪು?
ನನ್ನ ಕೆಲಸಕ್ಕೆ ಬಂದಿದ್ದಷ್ಟೇ ನೆನಪಿದೆ. ಅಲ್ಲಿ ಮುಖದಲ್ಲಿ ಅದು.
ನನಗೆ ಒಂದು ಮಾಹಿತಿ ಬಂತು, ನಿಮ್ಮನ್ನು ಇಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟ ನಂತರ ಧಾರವಾಡ ಸಿವಿಲ್ ಆಸ್ಪತ್ರೆಗೆ ಕಳುಹಿಸಿದರು. ಧಾರವಾಡ ಸಿವಿಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆದ ನಂತರ ನಿಮ್ಮನ್ನು ಹುಬ್ಬಳ್ಳಿ ಕಿಮ್ಸ್ಗೆ ಹೋಗಲಿಕ್ಕೆ ಹೇಳಿದರು. ಆದರೆ ನಿಮ್ಮ ಅಲ್ಲಿ ಯಾರು ನಿಲ್ಲಲಿಕ್ಕೆ ನಿಮ್ಮಲ್ಲಿ ಜನ ಇಲ್ಲದೇ ಇರುವುದರಿಂದ, ಹಾಗಾಗಿ ನೀವು ಹೆಚ್ಚು ನಮ್ಗೆ ನಾಳೆ ಮತ್ತೊಂದು ತೊಂದರೆ ಆಗೋದು ಬೇಡ ಎನ್ನುವ ಕಾರಣಕ್ಕೋಸ್ಕರ ಪುನಃ ದಾಂಡೇಲಿಗೆ ಬಂದಿದ್ದೀರಿ. ದಾಂಡೇಲಿಯಲ್ಲಿ ಈಗ ನಿಮಗೆ ಶೆಟ್ಟಿ ಲಂಚ್ ಹೋಮ್ ಬಾಲಕೃಷ್ಣ ಅವರು ಕೂಡ ನಿಮ್ಮ ಜೊತೆ ಇದ್ದಾರೆ. ಜೊತೆಗೆ ನಿಮ್ಮ ಪಟೇಲ್ ನಗರದ ಜನ ಕೂಡ ನಿಮ್ಮನ್ನು ತಮ್ಮ ಮಗಳ ಹಾಗೆ ನಿಮ್ಮನ್ನು ನೋಡ್ತಾ ಇದ್ದಾರೆ. ಓಕೆ, ಇದೀಗ ನೀವು ಬಹಳ ಒಂಥರ ಹೇಗೆ ಏನು ನಿಮ್ಮ ಮುಖ ಹೇಳ್ತದೆ, ಮುಂದೆ ಹೇಗೆ ಏನು ಎನ್ನುವಂಥ ನೋವು ನಿಮ್ಮನ್ನು ಕಾಡ್ತಾ ಇದೆ. ಈಗ ಹೇಗೆ ನಿಮ್ಮದು ಮುಂದೆ?
ನನಗೆ ನಾನು ದುಡಿದ್ರೇ ಮನೆ ನಡೀತದೆ. ನನ್ನ ಮಗಗೆ ಇನ್ನೂ ಫ್ರ್ಯಾಕ್ಚರ್ ಇದೆ, ಮೊದಲಿಂದೇ ಫ್ರ್ಯಾಕ್ಚರ್ ಇದೆ, ಮುಗ್ದಿಲ್ಲ. ಮತ್ತೊಂದು ಫ್ರ್ಯಾಕ್ಚರ್ ಆಯ್ತು. ಈಗ ನಾನು ದುಡ್ದಾಗೇ ಮನೆ ನಡೀತದೆ. ಎಲ್ಲ ನನ್ನ ಮೇಲೆ, ನನ್ನ ಜಿಮ್ಮೆದಾರಿ.
ಧಾರವಾಡ ಸಿವಿಲ್ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ನಿಮ್ಮದು ಬ್ಯಾಗ್, ದುಡ್ಡು ಎಲ್ಲ ಕಳವಾಯಿತು ಎನ್ನುವ ಮಾಹಿತಿ ಬಂತು.
ಹಾಂ, ಕಳುವಾಯಿತು.
ಮತ್ತು ನಿಮಗೆ ಬ್ಯಾಗ್ ಸಿಕ್ತಾ?
ಅಲ್ಲಿ ಬ್ಯಾಗ್ ಅಷ್ಟೇ ಸಿಕ್ತು.
ದುಡ್ಡು ಎಷ್ಟಿತ್ತು?
ಜಾಸ್ತಿ ಇತ್ತು ಅದ್ರಲ್ಲಿ.
ಅಲ್ಲಿ CC ಕ್ಯಾಮರಾದಲ್ಲಿ ಏನಾದರೂ ಅದು ಬಂದಿರಲಿಕ್ಕಿಲ್ಲ?
ಅವರು ಅಷ್ಟು ಬ್ಯುಸಿ ಇದ್ದರು ಓಡಾಟದಲ್ಲಿ, ಅವರು ಅಷ್ಟು ಲಕ್ಷ್ಯ ಕೊಡಲಿಲ್ಲ. ಬ್ಯಾಗ್ ಅಷ್ಟು ಸಿಕ್ಕಿದಷ್ಟೇ ದುಡ್ಡು.
ವೀಕ್ಷಕರೇ, ಮೊನ್ನೆ ಮೊನ್ನೆ ದಾಂಡೇಲಿಯ ಸಂಡೇ ಮಾರ್ಕೆಟ್ ಮುಂಭಾಗದಲ್ಲಿ ಆಗಿರುವಂತಹ ಒಂದು ಅಪಘಾತ, ಕಾರ್ ಹಿಮ್ಮುಖವಾಗಿ ಚಲಾಯಿಸಿದ ಪರಿಣಾಮವಾಗಿ ಅಲ್ಲೇ ಬರ್ತಿದ್ದಂತಹ ಎಲಿಜಬೆತ್ ಮತ್ತು ಅವರ ಮಗನ ಸ್ಕೂಟಿ ಆ ಕಾರಿನ ಅಡಿಗೆ ಬಿದ್ದು ಗಂಭೀರ ಗಾಯಗೊಂಡಿದ್ದಾರೆ.
ನಾವು ಯಾಕೆ ಇದನ್ನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ಎಲಿಜಬೆತ್ ಅವರದ್ದು ಮನೆಯವರು ಕೂಡ ಇಲ್ಲ. ಅವ್ರಿಗೊಬ್ಬ ಮಗ, ಇನ್ನೊಂದು ಮಗ 10ನೇ ಕ್ಲಾಸ್ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಮನೆಯಲ್ಲಿ ಒಂಥರ ಅತಂತ್ರ ಪರಿಸ್ಥಿತಿ. ಹೋಟೆಲ್ಗೆ ಕೆಲಸಕ್ಕೆ ಹೋದರೆ ಮಾತ್ರ ಅವ್ರದ್ದು ಜೀವನ, ಇಲ್ಲದೇ ಇದ್ದರೆ, ಕೆಲಸ ಇಲ್ಲದಿದ್ದರೆ ಅವರು ಉಪವಾಸವೇ ಗತಿ ಎನ್ನುವ ರೀತಿಯ ಬದುಕು. ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ. ನಮಗೆ ಬಂದ ಮಾಹಿತಿಯ ಪ್ರಕಾರ ಆ ಕಾರು KSRTCಯ ಒಬ್ಬರು ಸಿಬ್ಬಂದಿಯ ಕಾರು, ಅದನ್ನು ಅವರ ಮನೆಯವರು ಓಡಿಸಿದ್ರು ಎನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಇದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ CCTV footage ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣ ಆಗ್ತದೆ, FIR ಆಗ್ತದೆ, ಮತ್ತೊಂದಾಗ್ತದೆ, ಇನ್ನೊಂದಾಗ್ತದೆ. ಆದರೂ ಮೊದಲು ಬರುವಂಥದ್ದು ಮಾನವೀಯತೆ. ಈ ಹಿನ್ನೆಲೆಯಲ್ಲಿ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ವಿಶೇಷವಾಗಿ ಈ ಹೆಣ್ಮಗಳು ನಿಮ್ಮ ಮನೆ ಮಗಳು, ನಿಮ್ಮ ಅಕ್ಕ ತಂಗಿ ಎನ್ನುವ ಒಂದು ಅಭಿಮಾನ ಮತ್ತು ಗೌರವದಿಂದ ಅವರ ಬದುಕಿಗೆ ನೆರವಾಗುವ ನಿಟ್ಟಿನಲ್ಲಿ, ಅವರ ಕುಟುಂಬದಲ್ಲಿ ಕಣ್ಣೀರಿದೆ, ಆ ಕಣ್ಣೀರನ್ನು ಒರೆಸುವಂತಹ ಕಾರ್ಯದಲ್ಲಿ ಒಂದು ಮಾನವೀಯ ನೆಲೆಯಲ್ಲಿ ಆ ಸಂಬಂಧಪಟ್ಟ ಕಾರಿನ ಮಾಲಕರು ಮತ್ತು ಅವರ ಜೊತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು ಕೂಡ ಕೈ ಜೋಡಿಸಿದರೆ ಎಲ್ಲೋ ಒಂದು ಕಡೆ ಕಣ್ಣೀರಿನಲ್ಲಿರುವ ಈ ಹೆಣ್ಮಗಳ ಮುಖದಲ್ಲಿ ಮಂದಹಾಸ ಮೂಡಬಹುದು ಎನ್ನುವ ಆಶಯದೊಂದಿಗೆ ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ. ಈ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಹೇಳುವುದೇ ಆದರೆ, ಖಂಡಿತವಾಗಿ ಆಕಸ್ಮಿಕವಾಗಿ ಆಯಿತು ಅಥವಾ ಕಾರಿನ ವಿಂಡೋ ಗ್ಲಾಸನ್ನು ಕೆಳಗಡೆ ಮಾಡೋದಕ್ಕೋಸ್ಕರ ಈ ರೀತಿ ಆಯಿತು ಅಂತ ಹೇಳುವಂತಹ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ನಾವೊಂದು ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ, ಈಗಿನ ಕಾರುಗಳು, ವಾಹನಗಳು, ಯಾವುದೇ ವಾಹನ ಗೇರಲ್ಲಿ ಇರುವುದರಿಂದ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗೋದಿಲ್ಲ. ಹಾಗಾಗಿ ಅದು ಸಹಜವಾಗಿ ಕಾರನ್ನು ಎಲ್ಲಿಯಾದರೂ ವೆಹಿಕಲನ್ನು ನಾವು ನಿಲ್ಲಿಸುವಂಥ ಸಂದರ್ಭದಲ್ಲಿ ಫಸ್ಟ್ ಗೇರ್ ಅಥವಾ ರಿವರ್ಸ್ ಗೇರಲ್ಲಿ ಇಟ್ಟಿರ್ತೀವಿ. ಬಹುಶಃ ನನಗೆ ಅನಿಸ್ದ ಮಟ್ಟಿಗೆ ಈ ಕಾರ್ ರಿವರ್ಸ್ ಗೇರಲ್ಲಿತ್ತು. ರಿವರ್ಸ್ ಗೇರಲ್ಲಿ ಇದ್ರೂ ಕೂಡ ಸ್ಟಾರ್ಟ್ ಆಗೋದಿಲ್ಲ. ಹಾಗಾಗಿ ಇವರಿಗೆ ಅಲ್ಪ ಸ್ವಲ್ಪ ಒಂದು ವೇಳೆ ಚಾಲನೆ ಗೊತ್ತಿರಬಹುದು, ಏನೋ ಮಾಡಲಿಕ್ಕೆ ಹೋಗಿ ಏನೋ ಆಗಿದೆ. ಯಾರಿಗೂ ಯಾವುದಕ್ಕೂ ಯಾರಿಗೂ ಯಾವುದೇ ಸಂದರ್ಭದಲ್ಲಿ ಸುಳ್ಳು ಹೇಳ್ಬೋದು, ಆದರೆ ಸತ್ಯ ಮತ್ತು ಮೇಲ್ಗಡೆ ನೋಡ್ತಾ ಇರುವವನ ಮುಂದೆ ಖಂಡಿತವಾಗಿ ಯಾವುದೇ ವ್ಯಕ್ತಿಯ ಸುಳ್ಳುಗಳು ನಡೆಯುವುದಿಲ್ಲ. ಹಾಗಾಗಿ ಏನೇ ಇರಲಿ, ಆಗಿದೆ, ಘಟನೆ ಆಗಿರುವುದನ್ನು ಇದು ಮಾಡಲಿಕ್ಕೆ ಆಗೋದಿಲ್ಲ, ಘಟನೆ ಆಗಿದೆ. ಆದ ನಂತರದಲ್ಲಿ ಆ ಕುಟುಂಬಕ್ಕೆ ಒಂದು ಮಾನವೀಯ ನೆಲೆಯಲ್ಲಿ ಸಹಾಯ ಮಾಡುವ ನಿಟ್ಟಿನಲ್ಲಿ ಮುಂದಾದರೆ ಮಾತ್ರ ಖಂಡಿತವಾಗಿ ಅದು ಒಂದು ಉತ್ತಮ ಆಗ್ತದೆ, ಒಂದು ಮನುಷ್ಯತ್ವಕ್ಕೂ ಮಾನವೀಯತೆಗೂ ಬೆಲೆ ಕೊಟ್ಟಂತೆ ಆಗ್ತದೆ ಎನ್ನುವ ಆಶಯ ಮತ್ತು ನಮ್ರ ವಿನಂತಿಯೊಂದಿಗೆ ಅವರಿಗೆ ಅವರ ಈ ಎಲಿಜಬೆತ್ ಅವರು ನಿಮ್ಮ ಮನೆ ಮಗಳು, ನಿಮ್ಮ ಅಕ್ಕ ತಂಗಿ ಎನ್ನುವ ಭಾವನೆಯಿಂದ ಅವರ ಕುಟುಂಬಕ್ಕೆ ಒಂದು ನೆರವನ್ನು ಆಗಬೇಕು ಎನ್ನುವಂಥ ಆಶಯ Sandesh News9 ಇತ್ತು.
ಡಾಕ್ಟರ್ ಏನು ಹೇಳಲಿಲ್ಲ.
ಈಗ ನೋವಿದೆ ಇನ್ನು?
ಭಾಳ ಇದೆ, ಏನು ಭಾಳ ಕೇಳ್ತಾರೆ.